Hey guys, welcome back to my channel Spurthi Vlogs. So guys, ಇವತ್ತು ಬಂದ್ಬಿಟ್ಟು Saturday and we are making something special. I mean, I am making something special. So ಇವಾಗ ಅದಕ್ಕೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಬೇಕು. ಸೊ ಆಲ್ರೆಡಿ ಅದನ್ನೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು ಅದು ಆಲ್ಮೋಸ್ಟ್ ಹಾಫ್ ಕಂಪ್ಲೀಟ್ ಆಗಿದೆ, ಇನ್ನೊಂದು ಚೂರಿದೆ. ಬಟ್ ಅದಕ್ಕಿಂತ ಮುಂಚೆ I am going to bring some things. So ಅದಕ್ಕೆ ವ್ಲಾಗ್ನ ಸ್ಟಾರ್ಟ್ ಮಾಡಿ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. So let's get started. And ನಿಮ್ಗೆ ಏನಾದರೂ ಈ ವ್ಲಾಗ್ ಇಷ್ಟ ಆದರೆ like, share, comment and also don't forget to subscribe. And this is one of the oldest shirt and ನಂಗೆ ಇನ್ನೂ ಫಿಟ್ ಆಗ್ತಿದೆ and very glad, happy and nice. Let's go. Chaats ಬೇಕಂತೆ ಗೈಸ್, ನಾನು ತಿನ್ನಲ್ಲ ಚಾಟ್ಸ್, ನಾನು ವ್ರತದಲ್ಲಿದ್ದೀನಿ. ನಾನು ಕಾರ್ ಓಡಿಸಲ್ಲ, ಗಾಡಿ ಓಡಿಸಲ್ಲ, ಎತ್ಕೊಂಡು ನಡಿ. ಇಲ್ಲ, ನಾನು ಬರೋದೇ ಇಲ್ಲ, ನನ್ಗೆ ಬೇಕು ಅಂತ ತಿಂತಾನೆ. ಏನು ಬ್ಲಾಕಿ, ಏನು ಸಮಾಚಾರ?
ಉಟ್ಬಿಟ್ರೆ ಚಪ್ಪಲಿ ಕೊಟ್ಬಿಡ್ತೀನಿ.
ಅಮ್ಮ ಯಾಕೋ ಭಯ ಬೀಳ್ತೀಯಾ? ನಾನು ಅನ್ಕೊಂಡ ನಂಗೇನು ಭಯ ಅನ್ಕೊಂಡ? ಇವತ್ತು ಈ ಗಾಡಿಯಲ್ಲಿ ಹೋಗೋಣ ಗೈಸ್, because ಇನ್ನೊಂದು ಗಾಡಿ ಇಲ್ಲ. ಆ್ಯಂಡ್ ಇದು ಬಂದ್ಬಿಟ್ಟು ಎಷ್ಟೊಂದು ವರ್ಷ ವರ್ಷ ಆಗೈತೆ ನಾನು ಎತ್ತಿ, ಗೊತ್ತಿಲ್ಲ ನನಗೆ ಇವಾಗ ಹೆಂಗೆ ಓಡಿಸ್ತೀನೋ ಏನೋ. ಬಟ್ ಇದು ತುಂಬ ಹೆವಿ ಗೈಸ್, ತುಂಬ ತುಂಬ ಅಂದರೆ ಹೆವಿ ಇರಬೇಕು, ಅದಕ್ಕಿಂತ ಹೆವಿ ಇದು. ಹೂವು ನೋಡಿ ಗೈಸ್, ಹೂವು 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 ಹೂವು. ಜುಟ್ಟಿದಿದ್ರೆ ಹೂವು ಇಕ್ಕೊಂಬೋದಾಗಿತ್ತಾ? ಕೂದಲೇ ಇಲ್ಲ, ಇವಾಗ ಹೂವು ಹೆಂಗೆ ಇಕ್ಕೊಂಡ್ಲಿ ಗೈಸ್? ಪಾನಿಪುರಿ ತಿಂತಾಳ ಗೈಸ್, ನಾನು ಅಟ್ಟೆ ಉರಿಸ್ತಾಳ ಗೈಸ್ ಇವಳು. ನಾನು ಪಾನಿಪುರಿ ನಾನು ತಿನ್ನಲ್ಲ,
ನಿಂಗೆ ಏನ್ ಬೇಕು? ಮಸಾಲೆ ಪುರಿ ನಾನ್ ಕೊಡಲ್ಲ.
ತಿನ್ನಲ್ಲೇ. ಓ ನಾನು D mart ಒಳಗಡೆ ಹೋಗ್ಬಿಟ್ಟು ಬರ್ತೀನಿ, ನೀನು ಇಲ್ಲೇನೋ ತೊಗೊಂತೀನಿ,
ಬೇಗ ನಾವು ಆರ್ಡರ್ ಮಾಡಿ ಅಲ್ಲೇ ಹೋಗೋದು. ಹೇಳ್ ಬೇಗ.
ನಂಗೇನು ಬೇಡವೇ. It's just like ಇದೊಂದು ತೊಗೊಳೋಣ. ಎಷ್ಟಿಗೆ ಇದೊಂದು?
ತಗೋಣ ನಡಿಯಕ್ಕ ನೀನು.
Just seventy nine rupees.
ಇದು ನೋಡಿ, ಫಿಫ್ಟಿ ಫೈವ್ ತಗೊಂತೀಯಾ?
Guys, ಇದು ನೋಡಿ shorts one ninety. Egg bomb, I mean guys, egg bomb ಅಂತ ಒಂದು ಡ್ರಿಂಕ್ ಇರುತ್ತೆ ಆಯಿತಾ. ಅದರೊಳಗಡೆ first wait, I show you guys, I show you guys. ಇದು ಗ್ಲಾಸ್ ಇರುತ್ತೆ, ಅದರೊಳಗಡೆ ಇಷ್ಟು ರೆಡ್ ಬುಲ್ ಕೊಟ್ಟಿರ್ತಾರೆ, ಇದ್ರೊಳಗಡೆ ಆಲ್ಕೋಹಾಲ್ ಹಾಕಿ ಹಿಂಗಿಟ್ಟಿರ್ತಾರೆ.
ಅವರೆಲ್ಲ ನೋಡಿ ನಗುತ್ತವ್ರೆ ಸ್ಫೂರ್ತಿ.
ಸೊ that ಇದನ್ನ ಎತ್ತಿದ ತಕ್ಷಣ you'll you'll get egg bomb. Egg ಹೌದು, ನನ್ನ ಹತ್ರ ಟಿಫನ್ ಬಾಕ್ಸ್ ಇಲ್ಲ. ಎಷ್ಟಿಗೆ ಟಿಫನ್ ಬಾಕ್ಸ್ ನೋಡಿದ್ದು? ಇಲ್ಲ, ನಾನು ಬಂದು ಎಷ್ಟೊಂದು ದಿನ ದಿನ ವರ್ಷ ವರ್ಷ ಆಗೈತೆ. ಮೊನ್ನೆ ನನಗೆ ತಂದಿರೋ ಚಿಕ್ಕ ಟಿಫನ್ ಬಾಕ್ಸ್ ಚಿಕ್ಕದು,
I don't think you can film this.
ಇದು ಚೆನ್ನಾಗಿದಲ್ಲ. ಈ ಥರದ ವಾಟರ್ ಬಾಟಲ್ ನಂಗೆ ಬೇಕು. ಇದೆಲ್ಲ just thirty five. Excuse me, ಇದು ಎಷ್ಟು? ಅದು ಎಲ್ಲಿರೋದು? ಇದಕ್ಕಾ?
ಇದು ನಮ್ಗೊಂದು ಕಾಲದಲ್ಲಿ ಇದೆ, ಇದೆಲ್ಲ ಒಂಥರ ಡ್ರೀಮ್ ಇದ್ದಂಗೆ ಇದೆಲ್ಲ. ನಮ್ಮ ಮಮ್ಮಿ ಎತ್ಕೊಂಡು ಹೋಗಿ ಬೀರು ಒಳಗಡೆ ಇಟ್ಕೊಂಡ್ಬಿಡ್ತಾ ಇದ್ರು guys. Butterflies.
Nobody will give you butterflies.
ಹೌದು, ನನ್ನ ತಮ್ಮಂದ್ರಿಗೆ ನಾನು ಏನ್ ಹಂಗೆಲ್ಲ ಮಾತಾಡ್ತಾ ಇದೀಯಾ? ಏನ್ ನಂಗೆ ಅರ್ಥ ಆಗಲ್ಲ ಅರ್ಥ ಆಗಲ್ಲ ಅನ್ಕೊಂಡಿದ್ಯಾ?
ಅರ್ಥ ಆಯ್ತಾ?
ನನ್ನ ಡಮ್ ಅನ್ಕೊಂಡಿದ್ಯಾ ನೀನು ನನ್ಗೆ?
Truth, nobody will give you butterfly.
ಹೌದು, ನಾನು ಎಷ್ಟೊಂದು ದಿನ ಆಗೈತೆ ಆಕ್ಚುಲಿ ಇಲ್ಲೆಲ್ಲ ಬಂದು.
ಸರಿ, ಇವಾಗ ಬಂದು ಏನ್ ಸಾಧಿಸ್ತಾ ಇದೀಯಾ?
ಬಾ ಏನಾನ, ಏಯ್ ಬಾ.
Just two hundred. ನಂಗೆ ಇದು ಬೇಕು ಗೈಸ್, ನನ್ನ ಬ್ಯಾಗ್ ಮ್ಯಾಚಿಂಗ್ ಆಗುತ್ತೆ. ಅಕ್ಕ
ತಗೊಂಡ ಬೇಡ ಇದು. ಏನೇ
ಕೊಡ್ಸೆ ಕೊಡ್ಸೆ.
ನಾನು ಅಕ್ಕ ತರ ಕಾಣಿಸ್ತಾ ಇದೀನಾ? ದೊಡ್ಡೋಳ್ ತರ ಇದೀನಾ ನಿಮ್ಗಿಂತ? ಬೇಗ ಇಸ್ಕೊಳೆ.
ನೋಡ್ತಾ ಇರ್ತಾನೆ, ನಿಂಗೂ ಕಾಣಿಸ್ತೈತೆ ನಂಗೂ ಕಾಣಿಸ್ತೈತೆ.
ತಿಂತ್ಯಾ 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 ಎಮ್ಮೆ. ನಾನು ಅವಾಗೆ ಹೋಗಿದ್ನಲ್ಲ, ಅವಾಗ ತಿನ್ಕೊಳಕೇನು ಬೇಕಂತ ನನ್ ಮುಂದೆ. ನಂಗೇನ್ ಇಷ್ಟ ಇಲ್ಲ, ಬಟ್ ಸ್ಟಿಲ್.
ಹಿಂಗೆ ಬಿಸಾಕ್ಬಿಡ್ತೀಯ ಇದನ್ನ, ನಿನ್ ಮನೆಗೂ ಹೋಗಕ್ಕಾಗಲ್ಲ.
ಇದು ನೋಡಿ ಗೈಸ್, ಹೋಗ್ಬಿಟ್ಟು ಸುಮ್ಮನೆ ಇದೆ ಎರಡು ಅಂತ ತಗೊಂಬಂದವಳೆ. ನಾನ್ ತಿನ್ನಲ್ಲ.
ತಿನ್ಸಲ್ಲ.
ನೀನ್ ತಿಂದಿದ್ರೆ ನಂಗೆ ಬೇಕಾಗಿಲ್ಲ. Nobody will give butterflies ಅಂದಲ್ಲ, that nobody will feed me. Advertise ಕೊಡೋಣ ಗೈಸ್. ನಿಮ್ ಲೈಫಲ್ಲಿ ಯಾರಿದ್ರೆ ಇಲ್ದಿರ ಅಂದ್ರೇನೋ ಪ್ರಾಬ್ಲಮ್ ಇಲ್ಲ. ಈ ಅಕ್ಕ ತಂಗಿರು ಇರ್ತಾರೆ ನೋಡಿ, ಅವ್ರನ್ನ ಮಾತ್ರ ನನ್ನ ತಮ್ಮಂದ್ರಿಗೆ ತಗೋ ಎರಡು.
ನೀನ್
Go bye. See, I like ration ಅಂಗಡೀಸ್. ತುಪ್ಪ ಎಣ್ಣೆ ಎಲ್ಲ ರಾಶಿ ರಾಶಿ ನೋಡ್ಬೋದು ಅಂತ. I don't know Nutella. See, ಅಲ್ಲೇ ಐತೆ ನಟೆಲ್ಲ. Again see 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 Chota ವಾಲ ನೈ ಹೈ, ಛೋಟಾ ವಾಲ ಯಶಿಕಾ ಇಲ್ಲ ಇದು ಹರ್ಷಿಸ್ದು.
ಇನ್ನ ದೊಡ್ಡದಿಲ್ಲ ಅಂತ. ಹಾ, ಇಲ್ಲ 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 ಇಲ್ಲ, ಅಷ್ಟು ಸಲ ವರ್ಕ್ ಆಗಲ್ಲ,
ಯಶಿಕಾ ಇದು ಕಮ್ಮಿ ಯಶಿಕಾ, ಕಮ್ಮಿ ಅಲ್ಲಿ ಜೀವನ ಮಾಡಿ ಯಶಿಕಾ.
ಜಾಸ್ತಿ ಬೇಕು. ಇಸ್ಕ ಬಡನೆ.
ಹ್ಮ್ ಇಸ್ಕ ಬೇರೆ ನೈ. ಇದೇನೋ ಚೆನ್ನಾಗೈತೆ ತಗೊಳೋಣ.
ಹಾ, ಇದೇ ಹಾಕೋದು.
Guys, you don't believe what just happened. ನನ್ನ ಖುಷಿ ಲೈಫಲ್ಲಿ ಯಾರೂ ಇರಲ್ಲ. ಏನಾಯ್ತು ಅಂತಂದ್ರೆ, ಯೂಶ್ವಲಿ ನಾನು ಬೇರೆ ಕಾರ್ಡ್ನ ಯೂಸ್ ಮಾಡ್ತೀನಿ ಆಯ್ತಾ, ಆಚೆ ಕಡೆ ಎಲ್ಲ ಹೋದಾಗ. ಬಟ್ ನಮ್ಮ ಡ್ಯಾಡಿ ನನಗೆ ಕೊಟ್ಟಿದ್ದಿದ್ದು ಪ್ರೀಮಿಯಂ ಕಾರ್ಡ್ ಇದೆಯಲ್ಲ, ಅದನ್ನ ನಾನು ಯೂಸ್ ಮಾಡೋಕ್ಕೆ ನಾನು ಪಾಸ್ I mean ಆ ಕೋಡ್ ಮರ್ತೋಗಿದ್ದೆ. ಟ್ರೈ ಮಾಡ್ಬೇಕು ಟ್ರೈ ಮಾಡ್ಬೇಕು, ಇಂಡಿಯಾ ಇಂಡಿಯಾಗೆ ಬಂದಾಗಿಂದ ಟ್ರೈ ಮಾಡ್ಬೇಕು ಟ್ರೈ ಮಾಡ್ಬೇಕು ಟ್ರೈ ಮಾಡ್ಬೇಕಂತ ನೋಡಿದ್ರೆ ಇವತ್ತು ಟ್ರೈ ಮಾಡಿದೆ ಆ್ಯಂಡ್ ಅದು ಸಕ್ಸಸ್ಫುಲ್ ಆಗಿ ಒನ್ ಟ್ರೈಗೆ ಡನ್ ಆಗೋಯ್ತು. So I am so happy. I should tell my dad, come let's go, because ಅವ್ರಿಗೆ ಮೆಸೇಜ್ ಹೋಗೋದು ಗೈಸ್. ನನಗೆ ಫ್ರೀಡಮೇ ಇಲ್ಲ ಲೈಫಲ್ಲಿ. ಮೆಸೇಜ್ ಅಂದರೆ ಫ್ರೀಡಮ್ ಅಂತ ಅಲ್ಲ, ಮೆಸೇಜ್ ಅವ್ರಿಗೆ ಹೋಗೋದು. Come let's go.
ಹಿಂಗಿದೀನಿ ನೋಡು.
ಇವ್ರನ್ನ ಏನಕ್ಕೆ ಜೊತೆಲಿ ಇಟ್ಕೊಂತೀವಿ ಅಂತ ಕೇಳ್ತೀರಾ ಕೆಲವೊಬ್ರು. ಇವೆಲ್ಲ ಎತ್ಕೊಂಬರ್ಬೇಕಲ್ಲ ಅದಕ್ಕೆ. ಬಾ guys, see there what I did. ಏನು ಗೊತ್ತಾ, ಈ ಥರ ಬಿಟ್ಟು ಹೋಗ್ತೀನಿ. ಏನದು ಗೊತ್ತಾ? ಅಯ್ಯೋ ಯಶಿಕಾ ಯಶಿಕಾ ಯಶಿಕಾ, ನಾನು ಗಾಡಿ ಒಂದ್ ಕೈಲಿ ಓಡ್ತಿದ್ದೀನಿ. ಗೈಸ್ ಏನು ಗೊತ್ತಾ, ಯಶಿಕಾಗ್ ಭಯ ಗೈಸ್ ನಾನು ಓಡಿಸೋದು. ಲೈನರ್ಸ್ ಅವಾಗೇನೆ ಗೈಸ್. ಅಲ್ಲಿ ನೋಡಿ ಗೈಸ್, ನಟೆಲ್ಲ ಇಲ್ಲಿ ಮುಚ್ಚಿಟ್ಟಿದ್ದೀನಿ ನಾನು. Elder sister. ಇದು ನೋಡಿ ಗೈಸ್ ಎಷ್ಟು ಚೆನ್ನಾಗಾಗೈತೆ. ಇದು ಚೆನ್ನಾಗಿ ಆಗ್ತಾ ಇದೆ. I will show you guys. First time ನಾನು ಇದನ್ನು ಟ್ರೈ ಮಾಡ್ತಾ ಇರೋದು. ನಾನು ಡೋನಟ್ಸ್ನೆಲ್ಲ ಟ್ರೈ ಮಾಡಿದ್ದೀನಿ. ನಮ್ಮ ಮಮ್ಮಿ ಹಂಗಂಗೆ
ನಾವಿದನ್ನ ಬೇಚಾನ್ ಟ್ರೈ ಮಾಡೋಣ ಅಂತ ಅನ್ಕೊಂಡಿದ್ವಿ, ಆದ್ರೆ ಮಾಡಿಲ್ಲ.
ಹ್ಞೂ
ಹ್ಞೂ, ತಿಂತೀಯಾ?
ಹ್ಞೂ
ತಿಂತೀಯಾ? ಇದನ್ನ ಮಾಡ್ತಾ ಇದೆಯಲ್ಲ ಕಷ್ಟಪಟ್ಟು, ತಿಂತೀಯಾ?
ಇಲ್ಲ
ಹಾಂ, ಮತ್ತೆ ಯಾಕೆ ಹಂಗೆ ಕಿರ್ಸ್ಕೊಂಡು ಬರ್ಸ್ಕೊಂಡು ಮಾಡ್ತಾ ಇದೀಯಾ?
ಗೈಸ್, ನಮ್ಮ ಮಮ್ಮಿ ನನ್ನ ವೀಡಿಯೋಸಲ್ಲಿ ನೋಡಿ ಗೈಸ್ ಹೆಂಗೆಲ್ಲ ಬರ್ತಾರೆ ನುಕ್ಕೊಂಡು.
ಹ್ಞೂ, ನಾವಿರೋದೇ ಅದಕ್ಕೆ. ಜಿಂಗ್ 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 ಒಂದು ಹಾಡು ಆಡ್ತಾನೆ ಇರು ಪಾಪು ನಿಂಗಂತ.
ಮಾತಾಡಲ್ಲ ಅಂದ್ರೂ ಬರ್ತಾರೆ ಗೈಸ್.
ಶಾನೆ ಟಾಪಗಳೇ ಆಡ್ಮನೆ ಹೇಳು.
ನಮ್ಮ ಹುಡುಗಿ ಶಾನೆ ಟಾಪಗವಳೆ.
ಇರೇ ನಮ್ಮ ಮಗು ಆಡ್ತಾನೆ.
Guys look at this guys, guys look at this. And I hope ಇದು ಚೆನ್ನಾಗಿ ಬರುತ್ತೆ ಅಂತ. ಆ್ಯಕ್ಚುಲಿ ಇದನ್ನು ಬಂದ್ಬಿಟ್ಟು ನಾನು ಬಟರ್ ಪೇಪರಲ್ಲಿ ಮಾಡಬೇಕಾಗಿತ್ತು. ಬಟರ್ ಪೇಪರ್ ನಮ್ಮ ಮನೇಲಿ ಇರಲಿಲ್ಲ, ನಾನು ಹೋಗಿ ತೊಗೊಂಡು ಬಂದಿಲ್ಲ. ಸೊ ಎಣ್ಣೆ ಎಗಿರ್ತು ಕೈ ಮೇಲೆ, ಸರಿಯಾಗಿ ಎಗಿರ್ತು. ಸ್ಟ್ರಕ್ಚರ್ ನೋಡು ಚೆನ್ನಾಗಾಯ್ತಲ್ಲ. ಇರು ಇದು ನೋಡೋಣ.
ಚೆನ್ನಾಗೈತೆ. ಇದೇನು ಇಂಗ್ಲೀಷ್ ಬಾದುಷನಾ?
ಮಾ ಏನು ಮಮ್ಮಿ? ಗೈಸ್ ಈ ಥರ ಆಗಿರುತ್ತೆ. ಇದ್ರೊಳಗಡೆ ನಾನು ಇವಾಗ ಚಾಕ್ಲೇಟ್ ಫಿಲ್ ಮಾಡಬೇಕು ಆ್ಯಂಡ್ ಅದ್ರ ಮೇಲೆ ಶುಗರ್ ಹಾಕಬೇಕು. ಅಲ್ಲಿ ಶೋ you.
Sugar powder ಮಾಡಿದ್ದು ನಾನು ಗೈಸ್.
ಹ್ಞೂ, ಅದು ಕ್ಯಾಸ್ಟರ್ ಶುಗರ್ ಹಾಕಬೇಕು. ತರಿ ತರಿಯಾಗಿ ಮಾಡು ಅನ್ನೋಷ್ಟೊತ್ತಿಗೆ ಮಾಡಿಕೊಟ್ಬಿಟ್ರು.
ಪೌಡ್ರ್ ಅಂದರೆ ಪೌಡ್ರೆ ನಾವು ಮಾಡೋದು.
ಸೊ ಯಾ, ಇವಾಗ ಇದನ್ನೆಲ್ಲ ಮಾಡಿಬಿಟ್ಟು ಚೆನ್ನಾಗಿಟ್ಬಿಟ್ಟು ಅದಾದಮೇಲೆ ನಟೆಲ್ಲ ಫಿಲ್ಲಿಂಗ್ ಮಾಡಿಬಿಟ್ಟು ಓಪನ್ ಮಾಡಿದ ತಕ್ಷಣ ಫುಲ್ ನಟೆಲ್ಲ ನಟೆಲ್ಲ ಚೆನ್ನಾಗಿ ಬರಬೇಕು. So I am going to do like that.
ಇದನ್ನ ಯಾವಾಗ ಟ್ರೈ ಮಾಡಿದ್ದ? ಅಲ್ಲಿ ಮಾಡಿದ್ರಾ?
ಇಲ್ಲ, ನಾನು ಮೊನ್ನೆ ಗ್ಲೆನ್ಸ್ಗೆ ಹೋಗಿದ್ನಾ, ನಂಗಲ್ಲಿ ತಿನ್ಬೇಕಂತ ಆಸೆ ಆಯಿತು, ಬಟ್ ಅದು ಚಾಕ್ಲೇಟ್ ಫಿಲ್ಲಿಂಗ್ ಇರಲಿಲ್ಲ.
ಆ ಕ್ರಸಾಂಟ್ ಅಂತಾನೆ, ಕ್ರಸಾಂಟು ತಿಂದಿ ತಿಂದಿ.
ಸೊ ಇವಾಗ ನೋಡಿ, ಇದು ಹುಷಾರಾಗಿ ಹಿಂಗೆ ಎತ್ಬೇಕು. ಇದು ಫುಲ್ ಊದಿರುತ್ತೆ ಪೂರಿ ಥರ, ಅವಾಗ ಪ್ರಾಪರ್ ಅಂತ ಅರ್ಥ.
ಅದು ಪ್ರಾಪರ್ ಅಲ್ಲ, ಯಾಕೆ ಅಷ್ಟೊಂದು ರಿಗ್ರೆಟ್ ಫೀಲ್ ಮಾಡ್ತಾ ಇದ್ದೀವಿ?
ರಿಗ್ರೆಟ್ ಅಲ್ಲಮ್ಮ, ಬಟರ್ ಪೇಪರ್ ಇರಬೇಕಾಗಿತ್ತು ಅಂತ ನಾನು ಹೇಳ್ತಾ ಇರೋದು.
ಪೂರ್ತಿ ಎಲ್ಲೇ ಇದ್ದು ಮಾಡೋದು ಬೇರೆ ಥರ ಎಲ್ಲಿ.
ಅದೇ ಇವತ್ತು ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ದೀನಲ್ಲ. C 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 ಇದ್ರೊಳಗಡೆ ಚಾಕ್ಲೇಟ್ ಫಿಲ್ ಮಾಡಿದ್ರೆ ಸಖತ್ತಾಗಿರುತ್ತೆ.
ಹಾಂ,
ನನಗೆ ಬಂದಿದ ತಕ್ಷಣ ಮುತ್ತು ಕೊಟ್ಟ, ಕೊಡು ಬೇಗ ಕೊಡು ಬೇಗ ಕೊಡು, ಇನ್ನೊಂದು ಇನ್ನೊಂದು ಇನ್ನೊಂದು
ಲೈಸ್ ಹೈಡಿಂಗ್ there.
ಅಷ್ಟೇ ಅಷ್ಟೇ.
ಇನ್ನೊಂದು ಇನ್ನು ಇವಾಗ ನಟೆಲ್ಲ ಕ್ಯಾನ್ಸಲ್ ಮಾ ಮಾ ಕ್ಯಾನ್ಸಲ್, ಅದಕ್ಕೆ ಕೊಡು.
ಆ ಅಷ್ಟೇ.
ಇಂಥ ಲಂಚಗಳೆಲ್ಲ ಕೊಟ್ಟು ಮುತ್ತುಗಳಿಸ್ಕೋಬಾರ್ದಪ್ಪ.
ಮಾ ಏನಮ್ಮ ಅದೆಲ್ಲ? ಹಾಂ ಸೀ ಕರೆಕ್ಟಾಗಿ ಬಂದೈತೆ.
ಕಣ್ಬಿಡ್ತಾನೆ
ಇರು ಒಂದು ಓಪನ್ ಮಾಡಿ ತೋರ್ಸ್ಲಾ?
ತೋರ್ಸು.
ಇದನ್ನ ನಟೆಲ್ಲ ಜೊತೆ ತಿನ್ಕೊಳ್ರಿ. ಬಿಸಿ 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 ಬ್ರೆಡ್ ಥರ ಐತೆ.
ಒಳಗೆ ಬೆಂದಿರ್ತೈತಾ?
C C C C C bread ಥರ ಬಂದೈತೆ.
ಓ ಸ್ಫೂರ್ತಿ, ಡ್ಯಾಡಿಗೆ ಇಷ್ಟ, ಪಿಂಕಿಗೆ ಇಷ್ಟ.
ಸಖತ್ತಾಯ್ತಲ್ಲ? ಹ್ಞೂ, ಆ್ಯಕ್ಚುಲಿ ಇದನ್ನು ಬೇಕ್ ಮಾಡಬೇಕು, but Berliners are meant to do like this.
ಏ ನೋಡ, ಮೆಲ್ಟ್ ಆಗ್ತೈತೆ.
See see the structure guys, ಸಖತ್ತಾಗೈತೆ. ಎಲ್ಲ ತಿನ್ನು ತಿನ್ನು.
ತೋರಿಸ್ತು.
ಬಂತೊಂದು ಭೂತ ಭೂತ.
ಸ್ವೀಟ್
ಕಚೋರಿ ತೋರ್ಸು ನೀನು.
ತಿನ್ನೆ.
ನಟ್ಟೆಲ್ಲ ಬೇಕು.
ಅದು ಶುಗರ್ ಜೊತೆ ಫಸ್ಟ್ ತಿನ್ನು.
ಸೋನು, ಸೋನುನ್ ಕರಿ.
ಸೋನಿ.
ಏನ್ ಸೋನು ಇದು?
ಡೋನಟ್.
ಡೋನಟ್.
ಡೋನಟ್ ಆಕ್ಚುಲಿ ಇದನ್ನೇ ಬೇರೆ ರೌಂಡ್ ಶೇಪಲ್ಲಿ ಮಾಡಿದ್ರೆ it's donut. ಎಲ್ಲ ಹ್ಞೂ ಸಾಕಮ್ಮ, ಬಿಡಮ್ಮ.
ನೀರೇ ಮಗು ಮಾತಾಡ್ತಾವಳು, ಚೆನ್ನಾಯ್ತೇನೆ? ಕೂದಲೆತ್ತು ಈ ಕಡೆ ತಿರುಗು.
ಕಪ್ಪು ಕೊಟ್ಟಾಳೆ ಮಕ್ಕು ಕೊಟ್ಟಾಳೆ.
ಚೆನ್ನಾಗಿಲ್ಲ. ಚೆನ್ನಾಗಿಲ್ಲ.
ಏ ಎದ್ನೆ ನೀನು ಏನು ಬೇಕಾಗಿತ್ತು ಹೇಳ್ಬೇಕು ನೆಟ್ಟಿಗೆ.
ಕಷ್ಟಪಟ್ಟು ಮಾಡಲ್ಲ.
ಅದು ಅದು ಎಲ್ಲ ಮಗ್ನೆ ಇದು ಹೇಳು ಬಂಗಾರ,
ಇದು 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 ನನ್ನ ಮಗು.
ಹೇಳು ಮಗನೇ, ಏನಂದೆ?
ಏನ್ ಪಾಪು? ಆದ್ರೆ ನಾನು ಅಷ್ಟು ಕಷ್ಟ ಮಾಡಲ್ಲ.
ಸೊ
ಕಾಸು ಕಟ್ಟಿ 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 ಕಟ್ಟಿ.
ಅದಕ್ಕೆ ಸುಳ್ಳು ಹೇಳ್ಬೇಕಾ?
ಸಿ ನೋಡಿ, ಈ ರೌಂಡ್ ಚೆನ್ನಾಗಿ ಬರ್ತೈತೆ ಆ್ಯಕ್ಚುಲಿ. ಸೆಕೆಂಡ್ ಬ್ಯಾಚಿಂದ ಚೆನ್ನಾಗಿ ಬರ್ತೈತೆ ಗೈಸ್.
ಮಾ ಪಾಪು
ಹಾಕೋದಕ್ಕೆ ಮುಂಚೆ.
ಮಮ್ಮಿ ಪಾಪ ರಿವ್ಯೂ
ಹ್ಞೂ ಹೇಳು.
ಶುಗರ್ ಹಾಕಿ ಸೂಪರ್. ಮೆಟಲ್ ಆಗಿದ್ರೆ ಇನ್ನೂ ಸೂಪರ್.
ಸೋನು ಬಾರೋ, ನಮ್ ಸೋನು ಕ್ಯಾಮ್ರಾ ಶೈ ಗೈಸ್, ಬರೋದೇ ಇಲ್ಲ.
ಇನ್ನ ಸೂಪರ್. ಇರು, ಸಿ ಇರು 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 ಸಿ ಗೈಸ್, ಈ ಥರ ಆಗಿರುತ್ತಲ್ಲ, ಇವಾಗ ಇದರಲ್ಲಿ ಹೋಲ್ ಮಾಡಿ ಅದಾದಮೇಲೆ ನಟೆಲ್ಲ ಹಾಕ್ಬಿಟ್ಟು ಆಮೇಲೆ ಸರ್ವ್ ಮಾಡೋದು.
ನೀವೆಲ್ಲ ಕಮೆಂಟ್ ಮಾಡ್ತಾ ಇರ್ತೀರಾ.
I show you ಅದನ್ನು ಕೂಡ. ಆ್ಯಕ್ಚುಲಿ ನಾನು ರೆಸಿಪಿ ಶೂಟ್ ಮಾಡಿಲ್ಲ because it because
ಅಂದ್ರೆ injection ತರ ಆಲ್ ಮಾಡಿಸಿ ಅಲ್ಲಿ ಹಾಕ್ಬಿಟ್ಟು ಕ್ಲೋಸ್ ಮಾಡೋದು.
because it is long process.
Because
Chef
ಅಲ್ಕ ಇಲ್ಲಿ ಕಲ್ಲ ಅಲ್ಕ ಫಾರಿನ್ ಶೆಫ್, ಇಂಡಿಯಾ ಶೆಫ್ ಅಲ್ಲ.
ನಾನು ಒಂದ್ಸಲ ಟೇಸ್ಟ್ ಮಾಡಕ್ಕೆ ಅದು ಕಿತ್ತಾಳೆ ಸ್ವಲ್ಪ.
ಎಲ್ಲಮ್ಮ ಅರ್ಧ ಇತ್ತಲ್ಲ. ಹಾಂ, ನಟೆಲ್ಲ ನಂಗೆ ನಟೆಲ್ಲ ಲೆಕ್ಕನೇ ಇರಲಿಲ್ಲ, ಹಂಗೆ ತಿಂತಾ ಇದ್ದೆ. ಇಲ್ಲಿ ಬಂದಮೇಲೆ ನಾನ್ನೂರು ರೂಪಾಯಿ ನಟೆಲ್ಲ.
ಆ ನಂಗ ಶುಗರ್.
ಹೇಳ್ ಮನೆ.
ಎಲ್ಲ ಹಾಂ ಹೌದು, ನಮ್ಮ ಸೋನುಕ
ಹ್ಮ್
ರಿಯಾಕ್ಷನ್ ನೋಡು, ರಿಯಾಕ್ಷನ್ ಪಾಪ.
ಮಮ್ಮಿ ಮಾಡೋದು ಚೆನ್ನಾಗಿರ್ತೈತಾ, ಅಕ್ಕ ಮಾಡೋದು ಚೆನ್ನಾಗಿರ್ತೈತಾ?
ಉಪ್ಪು
ಹ್ಮ್
ನೋಡೋಣ, ಇಬ್ಬರಲ್ಲ ಅಲ್ಲೇ ಬ್ಯಾಕ್ ಕೊಡು ನಾನು ತಿಂತೀನಿ.
ನನ್ನ ಬಂಗಾರ ಮಗು, ನನ್ನ ಬಂಗಾರ ಮಗು ಅದು.
Soni come here baby.
Sonu ಯಾಕೆ ವ್ಲಾಗಲ್ಲಿ ಬರಲ್ಲ? Very Sonu
Because because ನಮ್ಮ ಸೋನುಗೆ ವ್ಲಾಗ್ ಇಷ್ಟ ಆಗಲ್ಲ. ಅವನು
ಹೇಳು, ನೀನು ಯಾಕೋ ವ್ಲಾಗಲ್ಲಿ ಬರಲ್ಲ?
ಹಾ ಬರಲ್ಲ, ಮೂಡಿಗಿಲ್ಲ.
ಅವನು ಅವನು ಒಂಥರ ಕ್ರೇಜ್.
ನಟಲಕಲ್ಲ ನಟಲಕಲ್ಲ.
ಮೂಡುಗ್ಲಿಲ್ಲ ಮೂಡುಗ್ಲಿಲ್ಲ ನೋ
ಟೇಸ್ಟ್
ಪ್ಲೀಸ್ ಮಾಲೆ
ಆಗೋ ಅಂತ ಅಲ್ಲ,
ಸುಳ್ಳು
ನೀನು ತಿನ್ನಲ್ಲ ಅಲ್ಲ ಸ್ಪೂ.
ನಾನು ತಿನ್ನಲ್ಲ, ಬಟ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ.
ಆ
ಇಲ್ಲೋಡಿಲ್ಲೇ ಹೊರ್ತೆ.
ಇವನು ಹೆಂಗ್ ಗೊತ್ತಾ ಮಮ್ಮಿ, ಒಂದು ಬ್ಯಾಡ್ ಹೇಳ್ತೀನಿ ಆಯ್ತಾ?
ಏನಿಲ್ಲ.
ಇವನು ಟೂ ವೈಫ್ಸ್ ಇರ್ತಾರೆ ನೋಡು ಒಂದ್ ಹಸ್ಬೆಂಡ್ಗೆ, ಅವಾಗ ಕದ್ದು ಮುಚ್ಚಿ ಆಡ್ತಾರಲ್ಲ, ಹಂಗ ಆಡ್ತಾನೆ ಇವನು ನನ್ನ ಜೊತೆ. ನನ್ನ ಜೊತೆ ಚೆನ್ನಾಗೇ ಇರ್ತಾನೆ, ಫುಲ್ ಮಾತಾಡ್ಕೊಂಡು ನಕ್ಕೊಂಡು.
ಅಲ್ಲ
ಏ ನನ್ನ ಎಂಜಲು, ನನ್ನ ಎಂಜಲು.
ಎಂಜಿಲ್ ಮಗು ಕೊಡ್ತು ಅಂತ
ಇಬ್ಬ ಏ ಹಂಗಲ್ಲ ಕಣೆ, ಇಬ್ಬರನ್ನು ಅಕ್ಕಂದಿರ್ನ ಒಂದೇ ಥರ ನೋಡ್ತಾನೆ. ಅದೇನದು ಟೂ ವೈಫ್ಸ್? ಇಲ್ಲ ಮಮ್ಮಿ,
ಅವನು ಒಂದೇ ಥರ ಅವ್ನು ನೋಡೋದಿಲ್ಲ
ಏ ಒಂದೇ ತರ
ಒಂದೇ
ಅಲ್ಲ.
ಒಂದು ಕೊಟ್ಮೇಲೆ ಇನ್ನೊಂದು ಕೊಡೋದು ಆ ತರ.
ತರನಾ ಪಾಪು? ಒಂದೇ ತರನಾ ಪಾಪು?
ಎಲ್ಲ
ನಿಂಗೆ ಯಾರಂದ್ರೆ ಜಾಸ್ತಿ ಇಷ್ಟ?
ಇಬ್ರು
ಯಾರಿಗೆ?
ನನ್ಗೆ ಯಾರಂದ್ರೆ ಜಾಸ್ತಿ ಇಷ್ಟ ಗೊತ್ತಾ? ಗೊತ್ತಾ? C C C C C C C C C C. ಅನ್ನು ಬೇಗ ಅನ್ನು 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 ತಿನ್ನು ತಿನ್ನು. ಬಿಸಿ ಆಯ್ತು, ಹುಷಾರು. ಇರು, ಏಳು ತಿನ್ನಿಸ್ತೀನಿ ತಗೋ.
ಈ ಕಡೆ.
ಫುಲ್ ತಿನ್ನು ಹಂಗೆ ಬಾಯಲ್ಲಿಕೋ. ಯಾವುದು ಚೆನ್ನಾಗೈತಲ್ಲ? ಹ್ಞೂ
ಸಕ್ಕತ್ತಾಗೈತೆ ನಟೆಲ್ಲ.
ಹೆಂಗೈತೆ?
ಚೆನ್ನಾಗೈತೆ ಗೈಸ್.
ಇಲ್ಲ, ಚೆನ್ನಾಗಿ ರಿವ್ಯೂ ಚೆನ್ನಾಗಿದೆ ಗೈಸ್. ಅಲ್ಲ, ಚೆನ್ನಾಗಿ ಹೇಳು. ಹೋ,
ಸೂಪರ್ ಐತೆ.
ಸೂಪರ್ ಐತೆ. ತಿಂದರೆ ಬಾಯ್ ಬಚ್ಚಲ್ಲ, ಬಾಟು ಮಾಟ್ ಬಚ್ಚಲ್ಲ. ಆ್ಯಕ್ಚುಲಿ ಏನಾಯ್ತು ಗೊತ್ತಾ guys? Wait, I tell you.
Looks doesn't give justice.
ಲುಕ್ಸ್ಗೆ ಏನಾಯ್ತು ಗೊತ್ತಾ? ನನ್ನ ಹತ್ರ ಪೈಪಿಂಗ್ ಬ್ಯಾಗ್ ಇಲ್ಲ guys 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 wait. So ಅಂತ ಅಲ್ಲ, the thing was the thing was piping bag ಇಲ್ಲ ಗೈಸ್. ಸಿ ಗೈಸ್, ಈ ಥರ. See how nice it is. ಪರವಾಗಿಲ್ಲ, ಫ್ರಾನ್ಸ್ಗೆ ಹೋಗಿ ಬಂದಿನೂ ಸಾರ್ಥಕ.
ಫ್ರಾನ್ಸ್ಗೆ ಹೋಗ್ಬಿಟ್ಟು ಬಂದ್ಯಾ?
ಆ್ಯಕ್ಚುಲಿ ಇದು ಬ್ರೆಡ್ ಸ್ಟ್ರಕ್ಚರ್ ಎಲ್ಲ ನಾನು ಅಲ್ಲಿ ಕ್ಲೀನಾಗಿ ಕಲ್ತಿದ್ದು.
ಫಸ್ಟ್ ಬೇಕಿಂಗ್ ಬರ್ತಿರ್ಲಿಲ್ಲ, ಬರೀ ಕುಕಿಂಗ್ ಮಾಡ್ತಿದ್ಲು ಗೈಸ್.
ಹ್ಞೂ
ಅಲ್ಲೊಂದ್ಮೇಲೆ ಬೇಕಿಂಗ್ ಕಲ್ತ್ಕೊಂಬಂದ್ಲು.
ಚೀಸ್ ಬ್ರೆಡ್ಡಿಯಾ ಎಲ್ಲ ಮಮ್ಮಿಗೆ ಅಂದ್ಕೊಳ್ಳೋಣ. ನಮ್ಮ ಡ್ಯಾಡಿಗ
I C only Nutella yeah.
ಹ್ಞೂ ಹಿಂಗೆ ಇಟ್ಕೋ ಇಟ್ಕೊ ಇಟ್ಕೊಂಡು ಹಿಂಗೆ ಅನ್ನು.
ನಾನು ಇಷ್ಟು ಫುಲ್ಲು ತಿನ್ನಲ್ಲ ಸ್ಪೂನಲ್ಲಿ. ಹಿಂಗ ಹಿಂಗ
ಹಿಂಗೆ ಹ್ಞೂ ಹಂಗೆ ತೆಗಿ, ಕ್ಲೀನಾಗಿ ತೆಗಿ ತೆಗಿ ತೆಗಿ.
ಹೆಂಗ ನಾನು
ಚೆಲ್ಲೋಗ್ತೈತೆ ಕಣ್ಣೆ.
ಇಲ್ಲಮ್ಮ, ಸಿ ಗೈಸ್ ಸಿ ಗೈಸ್ ಒಳಗಡೆ ತನಕ ಹೋಗೈತೆ. ಪೈಪಿಂಗ್ ಬ್ಯಾಗ್ ಇಲ್ಲ ಅಂದ್ರೇನು ಮಾಡೋದು ಕಷ್ಟ, ಬಟ್ ಮಾಡಿದ್ದೀನಿ ಹೆಂಗೋ.
ಹ್ಞೂ
ಅಯ್ಯೋ ತಾಯಿ,
ಮಾಡಿಬಿಟ್ಟವಳು ಚೆನ್ನಾಗಿ
ವಿಡಿಯೋ ನೋಡ್ಕೊಂಡು ಖುಷಿ ಪಡ್ಲಿ ಅವಳು.
ಅಷ್ಟೆ.
ಎದುರು ಮಾತ್ರ ನಾವು ಚೆನ್ನಾಗಿಲ್ಲ ಅಂತ ಹೇಳ್ತೀವಿ. ಏನೇ ಹಿಂಗೈತೆ?
ನಂಗದ್ದು
ಚೆನ್ನಾಗಿ ಬಿಟ್ಟಾಕು.
ನಂಗೂ ನಂಗದ್ದು ಹಾ ನಂಗದ್ದು.
ನಿಂಗೊಂದು ತಗೋ. ಆ ಬ್ರೆಡ್ ಸ್ಟ್ರಕ್ಚರ್ ನನಗೆ ಖುಷಿ ಆಗ್ತಾ ಇತ್ತು. ಮಮ್ಮಿ ಮುಂಚೆ ನಾನು ಬ್ರೆಡ್ ಮಾಡ್ತಾ ಇರಲಿಲ್ಲ ಚೆನ್ನಾಗಿ, ನಂಗೆ ಕೇಕ್ ಮಾಡೋಕ್ಕೂ ಬರ್ತಾ ಇರಲಿಲ್ಲ ಮುಂಚೆ.
ಕೇಕ್ ಮಾಡೋಕ್ಕೂ ಬರ್ತಾ ಇರ್ಲಿಲ್ಲ ಗೈಸ್. ನಾನೇ ಎಷ್ಟು ಚೆನ್ನಾಗಿ ಕೇಕ್ ಮಾಡ್ತೀನಿ.
ನಮ್ಮ ಮಮ್ಮಿ ಚೆನ್ನಾಗಿ ಮಾಡ್ತಾಯಿದ್ರು. ಫ್ರಾಸ್ಟಿಂಗ್ ಒಂದು ನಾನು ಮಾಡ್ತಾಯಿದ್ದೆ, ಬಟ್ ಇವಾಗ ಬ್ರೆಡ್ ಸ್ಟ್ರಕ್ಚರ್ ನೋಡಿ ಚೆನ್ನಾಗಿ ನಮ್ಮ ಡ್ಯಾಡಿಗೆ ಇಷ್ಟ ಆಗ್ತೈತೆ.
ಕ್ಯಾ ಅವಳೇ ತಿಂತಾಳಲ್ಲ ಮಂಕಳಿ.
ನಾನು ಚಾಕ್ ನಾನು ಚಾಕ್ಲೇಟ್ ತಿಂತೀನಿ, ಅದೇ ಶಾನ್ಗೆ ಒಂದು ಬಂದಮೇಲೆ ಎಲ್ಲ ತಿಂತೀನಿ ನಾನು, bread bun.
Bread, bun, Nutella, chocolate, coffee ಎಲ್ಲ ಕಲ್ತವಳೆ.
ಅಲ್ಲಿ ಸಿಕ್ಸ್ ಮಂತ್ಸ್ ನಟೆಲ್ಲ ಡೈಲಿ ತಿನ್ನೋಳೆ ಗೈಸ್.
ಹ್ಞೂ
ಹ್ಞೂ ಹ್ಞೂ ಹಂಗೆ ಕಚ್ಚಿದ್ರು
ಜೋರಾಗಿ.
ಗೊತ್ತಾ? ನೋಡ್ತಾ ಇದ್ದೀನ, ಹಿಂಗೆ ತೆಗಿತಾರೆ, ಎಷ್ಟು ಸಾಫ್ಟ್ ಆಗೈತೆ. ಇವಳು ಅವಾಗ ಹಿಂಗೆ ಗಟ್ಟಿಗೆ ನೋಡು, ಒಳಗಡೆ ತನಕ ಆಗದೆ
ಸರಿ ಬಿಡು ಸ್ಫೂರ್ತಿ, ಅಚೀವ್ಮೆಂಟ್ ಚೆನ್ನಾಯ್ತಪ್ಪ.
ಬ್ರೆಡ್ ಥರ ಐತೆ ತಾನೆ,
ನಾನೇ ರೀ ನಾನೇ ರೀ ಶುಗರ್ ಪೌಡ್ರ್ ಮಾಡಿದ್ದು.
ಶುಗರ್ ಪೌಡ್ರೆ
ಅದ್ಲ ಅಲ್ಲಿ ಹಾಕೇ ಇಲ್ಲ.
ಅಷ್ಟೇ. ಬಾಯ್ ಗೈಸ್. ಇಲ್ಲಿ ನೋಡಿ ಗೈಸ್, ಇದು ಬಂದ್ಬಿಟ್ಟು ಪಂದ್ಯ ಕೋಳಿ, ಏನಂತಾರೆ ಪಂದ್ಯ ಕೋಳಿ ತೊಗೊಂಬಂದವ್ರು ನಮ್ಮಪ್ಪ ಇವತ್ತು.
ಪಂದ್ಯ ಕೋಳಿ.
ಸೊ ಅದಕ್ಕೆ ಮಿಡ್ ನೈಟಲ್ಲಿ ನಾವು ಕುಕ್ ಮಾಡ್ತಾಯಿದ್ದೀವಿ. ಟೈಮ್ ಬಂದ್ಬಿಟ್ಟು ಎಷ್ಟಂತಂದರೆ ಹನ್ನೊಂದು ಮುಕ್ಕಾಲು.
ಏ ಅವನು
Let's make and eat. It's time for biryani. ವಾರದಲ್ಲಿ
ಒಂದು ವಾರ ಆಯಿತು ಲಾಸ್ಟ್ ಸಂಡೇ ಮಾಡಿದ್ದು.
ಹೌದಾ?
ಹಾಂ, ನೀನು ವ್ಲಾಗ್ಸ್ ಹಾಕೋದೇ ವಾರಕ್ಕೆ ಮೂರು.
ಸೊ ಯಾ, ಆ್ಯಕ್ಚುಲಿ ನಾಟಿ ಕೋಳಿಯಲ್ಲಿ ಜಾಸ್ತಿ ಸ್ಕಿನ್ ಹಾಕೋರು, ಅದಕ್ಕೆ ಒಂಚೂರು ಹಾಕ್ತೀನಿ. See, spoon of oil should be this guys. ಸುಮ್ಮನೆ ಚಿಕ್ಕ ಚಿಕ್ಕ ಸ್ಪೂನೆಲ್ಲ ಯೂಸ್ ಮಾಡಬೇಡಿ. ನಮ್ಮ ಮಮ್ಮಿ ಥರ ನೋಡಿ, ಇಷ್ಟು ಚಿಕ್ಕದು. ಎಲ್ಲ ಸ್ಪೈಸಸ್ ಹಾಕೋಣ. ಏನಮ್ಮ ಸೈಡ್ ವಾಯ್ಸ್ ನಿಂದು ಬ್ಯಾಕ್ಗ್ರೌಂಡು?
ಕರ್ಕೊಂಡು ಕುಡ್ಕೊ.
ಗೈಸ್ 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 ಗೈಸ್, ಹೌದು, ನಾನು ಅಡುಗೆ ಮಾಡೋದು ಎಷ್ಟು ಜನಕ್ಕೆ ಇಷ್ಟ ಕಮೆಂಟ್ ಸೆಕ್ಷನಲ್ಲಿ ಹೇಳಿ.
ನಾನು ಮಾತಾಡೋದು ಎಷ್ಟು ಜನಕ್ಕೆ ಇಷ್ಟ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಹ್ಞೂ ಎಲ್ಲ. ಸೊ ಇಲ್ಲಿ ನೋಡಿ, ಈರುಳ್ಳಿ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ನೈಟ್ ಆಗೈತಲ್ಲ, ಅದಕ್ಕೆ ಸಿಂಪಲ್ ಲೈಟ್ ಮಸಾಲ Biryani. ಮೊಸರು ಐತಲ್ಲ,
ಐತ ಮನೇಲಿ ಎತ್ತಾಕಿರೋದು, ಅದನ್ನು ಸುರಿಸ್ಬಿಡು.
ನಾನು ಒಬ್ಬಳೇ ತಿನ್ನೋ ಥರ ಮಾತಾಡ್ತಾರೆ ಗೈಸ್, ಎಲ್ಲರೂ ತಿಂತಾರೆ ಚೆನ್ನಾಗಿ. ಅಷ್ಟೇ, ಬಾಯ್.
ಚೆನ್ನಾಗಿ ಇರೋದು ಒಂದು ಕುಕ್ಕರಲ್ಲಿ ಟೂ ಗ್ಲಾಸ್ ರೈಸ ಚೆನ್ನಾಗಿ ಹೆಂಗೆ ತಿನ್ನೋದು ಗೈಸ್? ಸಂಜೆ ಬಂದು ತಿನ್ನೋದು ನಾವು.
ನಮ್ಮ ನಮ್ಮ ಅಪ್ಪನೂ ಎದ್ದು ಕೂರಿಸ್ಕೊಂಡಿದ್ದೀವಿ. ನಮ್ಮ ನೈಟ್ ನಮ್ಮ ನೈಟ್
ಏನಕ್ಕೆ ಇವಾಗ ರಾತ್ರಿ ಮಾಡ್ತಾ ಇರೋದು? ನಮ್ ನಾವು ನೆಮ್ಮದಿಯಾಗಿ ಮಾಡ್ಕೊಂಡಿದ್ರಿ. ನಾವು ಈ ಥರ ಅಡ್ವೆಂಚರಸ್ ಎಲ್ಲ ಮಾಡೇ ಇಲ್ಲ ಆರು ತಿಂಗಳಲ್ಲಿ.
ನಮ್ಗೆ ಇಷ್ಟ. I like adventurous, so time you can see.
ನಾವು ಬೇಕಾ ಮೂವಿ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ರಿ, ಹಿಂಗೆ ಅಡುಗೆ ಮಾಡ್ಕೊಂಡು ಅಡುಗೆ ಮನೆಗೆ ಕೂರಿಸ್ತಾ ಇರಲಿಲ್ಲ.
ಅಡುಗೆ ಮಾಡೋದ್ರಲ್ಲೇ ಗೈಸ್ ರಿಯಲ್ ಹ್ಯಾಪಿನೆಸ್ ಸಿಗುತ್ತೆ. ಯಾರಿಗಾದ್ರೂ ಅಡುಗೆ ಮಾಡೋಕ್ಕೆ ಇಷ್ಟನೇ ಇಲ್ಲ, ಇಂಟ್ರೆಸ್ಟೇ ಇಲ್ಲ ಅಂದರೆ ಒನ್ಸ್ ಎಲ್ಲ ಬಿಟ್ಬಿಟ್ಟು ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಕೊಡಿ. ಸೊ ನಿಮ್ಮ ಹತ್ರ ಇರೋ ಮೈಂಡಲ್ಲಿ ಎಲ್ಲ ಥಾಟ್ಸ್ ಹೋಗುತ್ತೆ ಆಚೆ.
ಇನ್ನ ಸ್ಟ್ರೆಸ್ ಬರುತ್ತೆ.
ಸ್ಟ್ರೆಸ್ ಏನು ಬರಲ್ಲ, ಡೀಸೆಂಟಾಗಿ. ಗೈಸ್, ಈ ಕಡೆ ಐತಲ್ಲ ಹಾಟು, ಚಿಕ್ಕ ಹಾಟು ಹಿಂಗೆ, ಈ ಕರ್ವ್ ಯಶಿಕದು, ಈ ಕರ್ವ್ ಐತಲ್ಲ ದೊಡ್ಡದು, ಆ್ಯಂಡ್ ಇಲ್ಲಿ ಜಾಯ್ನ್ ಆಗಿಲ್ವಲ್ಲ, ಅದು ನಂದು.
ಏನಕ್ಕೆ ಅದು ಮಾಡಿ?
ಅದನ್ನ ಯಶಿಕಾ ಯಶಿಕಾ ಅವ್ರ ಫೋನಲ್ಲಿ ಹಾಕೊಂಡು ನಾನು ನಾನು ಅವತ್ತೇನೋ ಸುಮ್ಮನೆ ಕಲಿಸ್ದೆ. ನಮ್ಮ ಅಪ್ಪಗೆ ಸೋಂಪು ಇಷ್ಟ, ಅದಕ್ಕೆ ಸೋಂಪು ಹಾಕ್ತೀನಿ. ಇಲ್ಲ Biryani ಗೆ ನಾನು ಸೋಂಪು ಹಾಕಲ್ಲ.
ಪಪ್ಪ ಪ್ಲೇಟಲ್ಲಿ ಹಾಕ್ಕೊಂಡು.
ಹಾಂ, ಆಗಲ್ಲ.
ಯಶಿಕಾ ಯಶಿಕಾ ಬಿಟ್ಟರೆ ಬೇಡ, ನಾನು ಹೇಳೋದೇ ಇಲ್ಲ. ಬಿಡು. ಗಮ್ ಅಂತ ಹ್ಞೂ ಸಾಕು ಕೊಡು. ಟೂ ಗ್ಲಾಸ್
ಇನ್ನೊಂದು ಗ್ಲಾಸ್. ಅದು ಯಾಕೆ ಹಿಂಗೆ?
ಇಲ್ಲ ನೋಡಿ ಗೈಸ್, ಸಖತ್ ಫ್ಯಾಟು, ಫುಲ್ ಫ್ಯಾಟ್ ಐತೆ ಇದರಲ್ಲಿ. ಸೊ ಈ ನಾಟಿ ಕೋಳಿ ಉರ್ಬಾಡಿ ಎಲ್ಲ ಮಾಡ್ತಾರಲ್ಲ, ಆ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ ನಾನು. ಅಲ್ಲಿ ಅದಕ್ಕೆ ಈ ಈ ಸ್ಪೆಷಲ್ ಪಾರ್ಟ್ಸ್ ಎಲ್ಲ ಇರುತ್ತಲ್ಲ ನೋಡಿ, ಇದೆಲ್ಲ ಕಣ್ಣು, ಲಿವರು, ಗುಂಡಿಗೆ, ಇಲ್ಲ ಕಾಲು ಕಾಲು ವಾವ್ ಎಲ್ಲ ಈ ಕಡೆ ಬಾ.
ತೊಗೊಂಡು ಎಣ್ಣೆ ಕುಡಿ.
ಹ್ಞೂ ಮಾಡ್ತೀನಿ. ಇದು ನಾಟಿ ಕೋಳಿ ಫ್ರೈ. ಹ್ಞೂ ನಾಟಿ ಕೋಳಿ Biryani, ಅದ್ರ ಜೊತೆಗೆ ನಾಟಿ ಕೋಳಿ ಫ್ರೈ ಎರಡೂ ಕೂಡ ರೆಡಿ ಆಯಿತು. ಬಿಸಿ ಬಿಸಿ ಘಮ ಘಮವಾಗಿ ಚೆನ್ನಾಗಿತ್ತು. ಆ್ಯಂಡ್ ಯೂಶ್ವಲಿ ನನ್ನ ಮೇಲೆ ತುಪ್ಪ ಹಾಕ್ತೀನಿ, ಇಲ್ಲಿ ನಾನು ಹಾಕಿಲ್ಲ, ಯಾಕಂದರೆ ತುಂಬ ಫ್ಯಾಟ್ ಇತ್ತು ಆ ಕೋಳಿಯಲ್ಲಿ. ಟೇಸ್ಟ್ ಅಂತೂ ಸಕ್ಕತ್ತಾಗಿತ್ತು. ಅಷ್ಟೊತ್ತಿನಲ್ಲಿ ಮಾಡ್ಕೊಂಡು ತಿಂದಿದ್ದಕ್ಕೂ ಸಾರ್ಥಕ ಅಂತ ಅನಿಸ್ತು. You all should definitely try ಈ ಥರ ನೈಟ್ ಟೈಮ್ಸ್ ಅಡ್ವೆಂಚರಸ್. ಎಲ್ಲರೂ ಅರ್ಲಿ ಮಾರ್ನಿಂಗ್ ಎಲ್ಲ ತಿಂದಿರ್ತಾರೆ, ನೈಟ್ ಎಲ್ಲಾದರೂ ಆಚೆ ಕಡೆ ಹೋದರೆ ತಿಂತಾರೆ, ಬಟ್ ಮನೇಲೆಲ್ಲ ಮಾಡ್ಕೊಂಡು ತಿನ್ನಿ. ಆ್ಯಂಡ್ ನಾವು ಸ್ಯಾಟರ್ಡೆ ತಿನ್ನೋ, ಸೊ ಅದಕ್ಕೆ ಸ್ಯಾಟರ್ಡೆ ನೈಟ್ ಈ ಥರ ಮಾಡ್ಕೊಂಡು ತಿಂದ್ವಿ. It was so much of fun and we all liked it. ಜಾಸ್ತಿ ಫ್ಯಾಮಿಲಿ ಟೈಮ್ ಮಾಡಿಕೊಂಡು ಸ್ಪೆಂಡ್ ಮಾಡಿಕೊಂಡು we had. You also try this at home.
ಇದು ಅಲ್ಲಿ ಎತ್ತಿಕ್ ಮನೆ.
ಇಲ್ಲ ಕಾಣಿಸಲ್ಲ.
ಎತ್ತಿಕ್.
ನೋಡಿ ನಗಿತಾ ಆಯ್ತಾ?
ನಿಜ ಹೇಳ, ಹೆಣ್ಮಕ್ಳಾಗೋದನ್ನು ಇಷ್ಟು ಮಾತ್ರ ಇಷ್ಟೊತ್ತಿಗೆ ತಾವು ತಿಂತಾ ಇದ್ದೀರಿ.
ಅಂತೆ.
ಗಂಡು ಮಕ್ಳಾಗಿದ್ದಿದ್ರೆ
ಹ್ಞೂ
ನಿಜವಾಗ್ಲೂ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಮಲ್ಕೊಬಿಡ್ತಾ ಇದ್ರಿ.
ಇಲ್ಲ, ಗಂಡು ಮಕ್ಕಳಾಗಿದ್ರೆ ಆಚೆ ಹೋಗೋರು.
ಆಚೆ ಹೋಗು.
ಆಚೆನೂ ಹೋಗಲ್ಲ, ಎಲ್ಲೂ ಹೋಗಲ್ಲ. ಇವಾಗೆಲ್ಲ ಮಕ್ಕಳು ಮೊಬೈಲ್ಗಳು
ಆಚೆನೂ ಆಗಲ್ಲ.
ನೀನು ಕಳಿಸ್ತಾ ಇರಲಿಲ್ಲ, ಆದರೆ ಅವ್ರು ಹೋಗೋರು.
ಎತ್ಕೊಂಡು ನೀನು ಮಾಡಲ್ಲ.
ಆಶೀಶ್.
ಏನ?
ಶಟರು.
ಪಾಡಿ ಮಾಡಿ ಪಾಡಿ
ಹ್ಞೂ.
ಹ್ಞೂ
ಮಾಡಿ.
ತಿನ್ನು, ಇದು ಒಳ್ಳೇದು,
ಹ್ಞೂ
ನಾಟಿ ಕೋಳಿ.
ಯಶಿಕಾ, ನಿಂಗೆ ಮಟನ್ನು ಅಲ್ಲ, ಚಿಕನ್ನು ಅಲ್ಲ, ನಾಟಿ ಕೋಳಿನೂ ಅಲ್ಲ.
ಹಿಡಿಯೋ.
ಡಿಸ್ಟರ್ಬ್ ಆಗ್ತೈತೆ.